ಇನ್ನು ಚಿತ್ರರಂಗದಲ್ಲಿ ಅವರದಾದಂಥ ರೀತಿಯಲ್ಲಿ ಹೆಸರು ಮಾಡಿರುವಂಥ ನಟ ಅಂದರೆ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು. ಇನ್ನು ಆ ಕಾಲದ ಪಡೆಯಪ್ಪ, ಬಾಬಾ ಈ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿದಂಥ ಅದ್ಭುತವಾದ ಕಲಾವಿದ ಅಂತಲೇ ಹೇಳ್ಬೋದು. ಇಂಥ ರಜನಿಕಾಂತ್ ಅವರು ಇನ್ನು ನೆನಪು ಮಾತ್ರ ಅಂದರೆ ಒಂದು ರೀತಿ ಆಘಾತದ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದೊಂದು ರೀತಿ ಶಾಕಿಂಗ್ ಅಂತಲೇ ಹೇಳ್ಬೋದು. ಏನು ಜೈಲರ್ 2 ಸಿನಿಮಾ ಇನ್ನೇನು ಕ್ಲೈಮ್ಯಾಕ್ಸ್ ಶೂಟಿಂಗ್ ನಡೀತಾ ಇದೆ. ಈ ಸಿನಿಮಾದ ನಂತರ ಇನ್ನು ಯಾವ ಸಿನಿಮಾನೂ ಕೂಡ ಮಾಡೋದಿಲ್ವಂತೆ. ಚಿತ್ರರಂಗದಿಂದ ಮತ್ತು ರಾಜಕೀಯ ಜೀವನದಿಂದ ಸಂಪೂರ್ಣವಾಗಿ ನಿವೃತ್ತಿ ತೆಗೆದುಕೊಳ್ಳಲಿದ್ದಾರೆ. ಇನ್ನು ಚಿತ್ರರಂಗದಿಂದ ನಿವೃತ್ತಿ ತೆಗೆದುಕೊಂಡ ನಂತರ ರಾಜಕೀಯಕ್ಕೆ ಬರ್ತಾರಂತ ಅಂತೆ ಕಂತೆಗಳು ಹರಿದಾಡಿತ್ತು. ಈಗ ಅದಕ್ಕೂ ಕೂಡ ಫುಲ್ ಸ್ಟಾಪನ್ನು ಇಟ್ಟಿದ್ದಾರೆ. ಈಗಾಗಲೇ 89 90 ವರ್ಷ ಆಗಿ ಬಂತು. ಈಗಾಗಲೇ ವಯಸ್ಸಾದ ಕಾಯಿಲೆಗಳು ಸಾಕಷ್ಟಿದೆ. ಇನ್ನು ಈ ಸಂದರ್ಭ ಇನ್ಯಾವ ರಾಜಕೀಯಕ್ಕೆ ಹೋಗೋಣ, 85 ವರ್ಷಕ್ಕೆ ರಾಜಕೀಯದಲ್ಲೂ ಕೂಡ ರಿಟೈರ್ಡ್ ಆಗುತ್ತೆ ಅಂತೇಳಿ ಹಂಗೆ ಉಸಿನಕ್ಕಿದ್ದಾರೆ. ಅಷ್ಟೇ ಅಲ್ಲ, ಈ ಸಿನಿಮಾದ ನಂತರ ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ಸದಾ ನನ್ನ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು. ಇನ್ನು ಮುಂದೆ ಕುಟುಂಬದ ಜೊತೆ ನೆಮ್ಮದಿಯ ಜೀವನವನ್ನು ಕಳೀಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಅದರಿಂದಲೇ ಚಿತ್ರರಂಗಕ್ಕೆ ನಿವೃತ್ತಿಯನ್ನು ಘೋಷಣೆ ಮಾಡ್ತಿದ್ದೇನೆ ಅಂತ ಹೇಳಿ ನಟ ರಜನಿಕಾಂತ್ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರ ನಟ ರಜನಿಕಾಂತ್ ಅವರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.